ನಮಸ್ಕಾರ. ಈ ಹಿಂದಿನ ವಿಡಿಯೋನಲ್ಲಿ ನಾನು ನಿಮಗೆ Written Statement ಬಗ್ಗೆ ನಾನು ಚರ್ಚೆ ಮಾಡಿದ್ದೀನಿ. Written Statementಲ್ಲಿ ಒಂದು ಪ್ರಮುಖವಾದಂತಹ ಅಂಶ ಏನು ಅಂತಂದರೆ ಸೆಟ್ ಆಫ್ ಮತ್ತು Counter-Claim ಅಂತಕ್ಕಂಥದ್ದು. ಇದು ಆರ್ಡರ್ ಸಿಕ್ಸಲ್ಲೇ ಬರುತ್ತೆ. It is in order six only, but it is relating to written statement. ಅಂದರೆ ಪ್ರತಿ ಪ್ರತಿವಾದ, ಲಿಖಿತ ಪ್ರತಿವಾದ ಅಂತ ಹೇಳ್ತೀವಿ ನಾವು. Written Statementಗೆ ಸಂಬಂಧಪಟ್ಟಂತೆ ನಾನು ಯಾಕೆ ಇವತ್ತು ಇದೊಂದು ಶಾರ್ಟ್ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಅಂತಂದರೆ, ಅನೇಕ ಪರೀಕ್ಷೆಗಳಲ್ಲಿ ಈ ಸೆಟ್ ಆಫ್ ಮತ್ತು Counter-Claim ಬಗ್ಗೆ ಶಾರ್ಟ್ ನೋಟ್ ಕೇಳಿರುವಂತಹ ಉದಾಹರಣೆಗಳಿದ್ದಾವೆ. ಅದಕ್ಕೆ ಇದಕ್ಕೆ ಅದಕ್ಕೋಸ್ಕರನೇ ಒಂದು ವಿಡಿಯೋ ಮಾಡೋದು ಒಳ್ಳೆಯದು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಾನು ಇವತ್ತು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. So it is about the set off. There are two items. One is set off, one is set off, set off, and the other is counter claim in a written statement. In a written statement ಅಂದರೆ ಲಿಖಿತವಾದಂತಹ ಉತ್ತರವನ್ನು ನೀವೇನು ಕೊಡ್ತೀರಿ, ಪ್ಲೇಂಟಿಫ್ಗೆ ಉತ್ತರ ಕೊಡ್ತೀರಿ ನೀವು. ಆ ಉತ್ತರವನ್ನು ನಾವೇನೋ ಲಿಖಿತ ಪ್ರತಿವಾದ ಅಂತಲೂ ಹೇಳ್ತೀವಿ. ಈ ಲಿಖಿತ ಪ್ರತಿವಾದದಲ್ಲಿ ಎರಡು ಎಕ್ಸ್ಟ್ರಾ ವಿಷಯಗಳನ್ನು ಎತ್ಕೊಂಡು ಬರ್ಬೋದು. ಅದರ್ವೈಸ್ ಈ ಲಿಖಿತ ಪ್ರತಿವಾದ ಏನಾಗಿರುತ್ತೆ ಅಂತಂದರೆ, ಅವ್ರು ಏನು ಕೇಳಿರ್ತಾರೋ ಅದನ್ನು ಡಿನೈ ಮಾಡುವಂಥದ್ದು ಇಲ್ಲ ಒಪ್ಕೊಳ್ಳುವಂಥದ್ದು ಇರುತ್ತೆ. ಅಲ್ಲದೇನೆ ಇವರು ಕೂಡ he can act like a plaintiff. ಅವನು ಅವನ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾನಂದರೆ ಇವನ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೂ ಇವನಿಗೆ ಆ ಪರ್ಟಿಕ್ಯುಲರ್ ಸ್ಯೂಟ್ನಲ್ಲಿ ಅಥವಾ ದಾವೆಯಲ್ಲಿ ಅವಕಾಶ ಇರುತ್ತೆ ಅಂತಕ್ಕಂಥದ್ದನ್ನು ನೋಡುವಂಥದ್ದೇ ಉದ್ದೇಶ. ಮತ್ತು ಇದ್ರ ಮೇಲೆ ಶಾರ್ಟ್ ನೋಟ್ ಪ್ರಶ್ನೆಗಳು ಬರುತ್ತೆ ನಿಮಗೆ. Actually you may get short answer questions or short notes. ಈ ಪ್ರಶ್ನೆ ನಿಮಗೆ ಬರ್ಬೋದು, ಆರು ಮಾರ್ಕ್ಸಿನ ಪ್ರಶ್ನೆ ನಿಮಗೆ ಬರುವ ಸಾಧ್ಯತೆ ಇರ್ತದೆ ಅಂದ್ಕೊಂಡು ಇವತ್ತಿನ ಈ ವಿಷಯವನ್ನು ಚರ್ಚೆ ಮಾಡ್ತೀನಿ. ಇದರಲ್ಲಿ ಏನು ಸೆಟ್ ಆಫ್ ಅಂದರೆ ಏನು ಅಥವಾ Counter-Claim ಅಂದರೆ ಏನು, ಆಮೇಲೆ ಅದಕ್ಕೆ what is the C P C provision ಅಂತಕ್ಕಂಥದ್ದು ಏನಿದೆ ಸಿ ಪಿ ಸಿ ಪ್ರಾವಿಷನ್ನು, ಮತ್ತು ಈ ಸೆಟ್ ಆಫ್ ಮಾಡಲಿಕ್ಕೆ ಏನೇನು ಕಂಡೀಷನ್ ಇರ್ತದೆ, ಯಾವ ಸಂದರ್ಭದಲ್ಲಿ ಸೆಟ್ ಆಫ್ ಮಾಡ್ಬೋದು, ಆಮೇಲೆ ಯಾವ ಸಂದರ್ಭದಲ್ಲಿ ಪ್ರತಿ ದಾವೆ ಮಾಡ್ಬೋದು ಅಥವಾ Counter-Claim ಮಾಡ್ಬೋದು. ಅದು ಕೂಡ ಆಲ್ಮೋಸ್ಟ್ ಪ್ಲೇಂಟಿಫ್ ಇದ್ದಂಗೆ Counter-Claim ಅಂದರೆ. ಆಮೇಲೆ ಇವೆಲ್ಲದರ ಉದ್ದೇಶ ಏನು, ಒಂದು ಅದಕ್ಕೆ ಉದಾಹರಣೆಗಳಾಗಿ ಕೇಸ್ ಲಾಗಳನ್ನು ಕೊಡ್ಬೋದು ನೀವು. ಇವೆಲ್ಲವನ್ನು ಚರ್ಚೆ ಮಾಡುವಂತಹ ಒಂದು ಸಮಯ ಅಂದ್ಕೊಳ್ತೀನಿ. ನೋಡಿ, when the defendant files a written statement, he may not only deny the plaintiff's claim. ಇದು ಮೂಲ ಉದ್ದೇಶ, ಇದು deny the plaintiff's claim. ಅವನೇನು ಕ್ಲೇಮ್ ಮಾಡ್ತಾನೆ ಅಂದರೆ ದಾವೇದಾರ ಏನು ಕ್ಲೇಮ್ ಮಾಡ್ತಾನೆ ಅದನ್ನು ನಾವು ಅಲ್ಲಗಳೆಯುವಂತಹ ಕೆಲಸ. ಸಾಮಾನ್ಯವಾಗಿ ಅಲ್ಲಗಳಿತೀವಿ, ಸಂದರ್ಭಿಕವಾಗಿ ಒಪ್ಕೊಳ್ಳಬಹುದು, ಏನು ತೊಂದರೆ ಇಲ್ಲ, ಒಪ್ಕೊಳ್ಳಬಹುದು. ಅಂದರೆ ಅದು ಅವನಿಗೆ ಸರಿ ಅನಿಸಿದ್ರೆ ಒಪ್ಕೊಳ್ಬೋದು, ಇಲ್ಲ ಅಂದರೆ ಅಲ್ಲಗಳೆಯಬಹುದು, ಇಷ್ಟೇ ಇರುತ್ತೆ. ಅಷ್ಟೇ ಅಲ್ಲ, ನ್ಯಾಯಾಲಯ ಏನು ಮಾಡ್ತದೆ, ಇವನಿಗೂ ಅವಕಾಶ ಮಾಡಿಕೊಡ್ತದೆ. ಯಾರಿಗೆ? ಪ್ರತಿಪಕ್ಷಗಾರನಿಗೂ ಅವಕಾಶ ಮಾಡಿಕೊಡು, ಪ್ರತಿವಾದಿಗೂ ಅವಕಾಶ ಮಾಡಿಕೊಡುತ್ತೆ. ಏನು ಅವಕಾಶ ಮಾಡಿಕೊಡುತ್ತೆ? ನಿಂದ ಏನಾರು ಇದ್ರೆ ಹೇಳು ಅಂತ. That is what is counter claim. That is what is counter claim. ಆ ಕೌಂಟರ್ ಕ್ಲೇಮ್ನು ಮಾಡ್ಬೋದು. ಹಣಕಾಸಿನ ವಿಷಯ ಇದ್ದರೆ ಸೆಟಾಪು ಮಾಡ್ಬೋದು. ಹಣಕಾಸಿನ ವಿಷಯ ಇದ್ದರೆ ಸೆಟಾಪ್ ಮಾಡ್ಬೋದು. ಒಂದು two such claims are set off and counter claim, set off and counter claim ಅಂತಕ್ಕಂಥದ್ದು. ಪ್ರತಿವಾದಿ ತನ್ನ ಲಿಖಿತ ಹೇಳಿಕೆಯಲ್ಲಿ ಏನು ಈ ದಾವೇದಾರ, ಮೊಕದ್ದಮೆದಾರ ಅನ್ನೋದಕ್ಕಿಂತ ನೀವು ದಾವೇದಾರನ ಅಂತ ಹೇಳ್ಬೋದು. ದಾವೇದಾರ ದಾವೇದಾರನ ದಾವೆಗೆ ವಿರೋಧ ತೋರಿಸುವುದಷ್ಟೇ ಅಲ್ಲ, ವಿರೋಧ ತೋರಿದ ತಾನೂ plaintiff ವಿರುದ್ಧ ಹಣದ ಅಥವಾ ಹಕ್ಕಿನ ಬೇಡಿಕೆಯನ್ನು ಮಾಡಬಹುದು. ಇವೆರಡುಗಳನ್ನು ಕ್ರಮವಾಗಿ ಸೆಟಾಪ್ ಮತ್ತು ಪ್ರತಿದಾವೆ ಎಂದು ಹೇಳುತ್ತಾರೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಅದಕ್ಕೆ ಈ ಸೆಕ್ಷನ್ಸ್ ಏನೇನು ಅಂತ ನಾವು ನೋಡೋದಾದರೆ, right, order eight rule six, order eight rule six A G ಅಂತಕ್ಕಂಥದ್ದು, order eight rule six A G ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತೀವಿ. ಈ ಒಂದು ಅವಕಾಶ ಅದರಲ್ಲಿದೆ. ಆರ್ಡರ್ ಏಟ್ನಲ್ಲಿ ನಾವೇನು ಮಾಡ್ತೀವಿ, ರಿಟರ್ನ್ ಸ್ಟೇಟ್ಮೆಂಟನ್ನು ಕೊಡ್ತೀವಿ. ಆರ್ಡರ್ ಸೆವೆನ್ನಲ್ಲಿ plaintiff ಕೊಡ್ತೀವಿ. plaintiff ಹೇಗಿರಬೇಕು ಅನ್ನೋದನ್ನು ಆರ್ಡರ್ ಸೆವೆನ್ನಲ್ಲಿ ಹೇಳಿದ್ದೀವಿ. ಆಮೇಲೆ ಲಿಖಿತ ಪ್ರತಿವಾದ ಹೇಗಿರಬೇಕು ಅನ್ನೋದನ್ನು ನಾವು ಆರ್ಡರ್ ಏಟಲ್ಲಿ ಹೇಳಿದ್ದೀವಿ. ಈ ಆರ್ಡರ್ ಏಟಲ್ಲಿ ರೂಲ್ ಸಿಕ್ಸಲ್ಲಿ ಏನು ಮಾಡ್ತೀವಿ ನಾವು, ಸೆಟಾಪ್ ಬಗ್ಗೆ ಹೇಳ್ತೀವಿ. ಅದೇ ಆರ್ಡರ್ ಏಟಲ್ಲಿ ರೂಲ್ ಸಿಕ್ಸ್ ಎ ಟು ಜಿನಲ್ಲಿ ಏನು Counter-Claim ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಹೇಳ್ತೀವಿ. So all these things are available in order eight of C P C. C P C sorry order ಹಾಂ C P C C P C order order eight order eight ಬಹಳ ಮುಖ್ಯ. ಆ ಆರ್ಡರ್ ಆರ್ಡರ್ ಏಟ್ನಲ್ಲಿ ನಾವು ಲಿಖಿತ ಪ್ರತಿವಾದವನ್ನು ಏನು ಹೇಳ್ತೀವಿ ಅಥವಾ ಪ್ರತಿವಾದಿ ಪತ್ರ ಅಂತಲೂ ಹೇಳ್ಬೋದು ನೀವು. ಪ್ರತಿವಾದಿ ಪತ್ರ ಅಂತ ಏನು ಹೇಳ್ತೀವಿ ಅದರಲ್ಲಿ ಇವೆರಡನ್ನು ಸೇರಿಸ್ಬೋದು. ಈ ಈ ಕಾನೂನಿನ ಅಡಿಯಲ್ಲಿ ಅಥವಾ ಈ ಒಂದು ಆರ್ಡರ್ ಆಜ್ಞೆಯ ಅಡಿಯಲ್ಲಿ ಅದು ಬರ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತೀವಿ. ರೈಟ್. ಆಮೇಲೆ ಇದು ಏನು ಏನೇನಿರುತ್ತೆ, meaning of set off, set off ಅಂದರೆ ಏನು ಅಂತಕ್ಕಂಥದ್ದು ನಾವು ನೋಡೋದಾದರೆ, ಸೆಟ್ ಆಫ್ ಅಂದರೆ ಏನು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡುವುದಾದರೆ, a set off means a cross claim.
ನಾನು plaintiff ಆಗಿ ಒಂದು ಹತ್ತು ಸಾವಿರ ಕ್ಲೇಮ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. plaintiff ಆಗಿ ಒಂದು ಹತ್ತು ಸಾವಿರ ಕ್ಲೇಮ್ ಮಾಡ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ. ಆವಾಗ ಅಲ್ಲಿ ಏನಾಗುತ್ತೆ ಅಂತಂದರೆ ಆ ಪ್ರತಿವಾದಿಯು ಕೂಡ ನೀ ನನಗೆ ಕೊಡೋದಿದೆಯಲ್ಲಪ್ಪ ಅಂತ ಕ್ಲೇಮ್ ಮಾಡ್ಬೋದು. ಅವನು ಅವನು ನಾನು ವಾದಿಯಾಗಿ ಅಥವಾ ದಾವೆದಾರನಾಗಿ ನಾನು ದುಡ್ಡು ಕೊಡುವಂಥ ವ್ಯವಹಾರ ಇರ್ಬೋದು. ಅಂಥ ಸಂದರ್ಭದಲ್ಲಿ ಅದಕ್ಕೆ ಏನಂತಾರೆ ಅಂದರೆ ಸೆಟ್ ಆಫ್ ಅಂತ ಹೇಳ್ತಾರೆ, Counter-Claim ಅಂತ ಹೇಳ್ತಾರೆ. ಏನದು cross claim? A set off means a cross claim by the defendant against the plaintiff where both owe money to each other. ಅವನು ಇವನಿಗೆ ದುಡ್ಡು ಕೊಡೋದಿರುತ್ತೆ, ಇವನು ಅವನಿಗೆ ದುಡ್ಡು ಕೊಡೋದಿರುತ್ತೆ. The defendant can deduct his claim from the plaintiff's claim in the same suit. ಅದೇ ವಾದದಲ್ಲಿ ಇವನು ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಬರೀಬೋದು, ನನಗೆ ಇಷ್ಟು ಹಣ ಕೊಡೋದಿದೆ ಸ್ವಾಮಿ, ಈ ಹಣವನ್ನು ದಾವೆದಾರರು ನನಗೆ ಕೊಡಬೇಕು ಅಂತ ನೀವು ಕ್ಲೇಮ್ ಮಾಡ್ಬೋದು. ಆವಾಗ ಅವನಿಗೆ ಕೊಡುವ ಮೊತ್ತ ನಿಮಗೆ ಕೊಡೋ ಮೊತ್ತದಲ್ಲಿ ಸೆಟ್ ಆಫ್ನ ನೀವು ಹೇಳ್ಬೋದು. ಅದಕ್ಕೆ ಸೆಟ್ ಆಫ್ ಅಂತಾರೆ. ಸೆಟ್ ಆಫ್ ಎಂದರೆ ಪ್ರತಿವಾದಿ ಮತ್ತು ಮೊಕದ್ದಮೆದಾರ ಇಬ್ಬರೂ ಸಹ, ಇಲ್ಲಿ ಮೊಕದ್ದಮೆದಾರನಿಗೆ ನಾವು ದಾವೆದಾರನು ಅನ್ಬೋದು, ದಾವೆದಾರ ಮತ್ತು ಪ್ರತಿವಾದಿ ಪ್ರತಿವಾದಿ ಇಬ್ಬರೂ ಪರಸ್ಪರ ಹಣದ ಬಾಧ್ಯಸ್ಥರಾಗಿರುವಾಗ ಪ್ರತಿವಾದಿ ತನ್ನ ಹಣದ ಬೇಡಿಕೆಯನ್ನು ಅದೇ ಮೊಕದ್ದಮೆಯಲ್ಲಿಯೇ ಪ್ಲೇಂಟಿಫ್ನ ದಾವೆಯಿಂದ ಕಡಿತ ಮಾಡಬಹುದು ಅಂತಕ್ಕಂಥದ್ದಕ್ಕೆ ನಾವೇನು ಹೇಳ್ತೀವಿ, ಸೆಟ್ ಆಫ್ ಅಂತ ಹೇಳ್ತೀವಿ. ರೈಟ್? ಸೆಟ್ ಆಫ್ ಮಾಡಬೇಕಂದ್ರೆ ಏನೇನು ಷರತ್ತುಗಳಿರಬೇಕು, ಯಾವ್ಯಾವ ಸಂದರ್ಭದಲ್ಲಿ ಸೆಟ್ ಆಫ್ ಮಾಡ್ಬೋದು ಅಂಥೇಳಿ ನೀವು ನೋಡೋದಾದರೆ we have to go for the conditions. ಷರತ್ತುಗಳು ಏನಿದ್ದಾವೆ ಅಂತಕ್ಕಂಥದ್ದನ್ನು ನಾವು ನೋಡೋದಾದರೆ ಈ ಆರು ಷರತ್ತುಗಳನ್ನು ಇಲ್ಲಿ ನಮೂನಿಸ್ಬೋದು ನಾವು. ಈ ಕಂಡೀಷನಲ್ಲಿ ಮಾತ್ರ ಸೆಟ್ ಆಫ್ ಮಾಡ್ಲಿಕ್ಕೆ ಸಾಧ್ಯ. ಇಬ್ಬರ ಮಧ್ಯೆ ಹಣದ ಬೇಡಿಕೆ ಇರಬೇಕು, ಒಂದನೇದ್ದು. ಇಬ್ಬರ ಮಧ್ಯೆ ಹಣದ ಬೇಡಿಕೆ ಇರಬೇಕು. Both parties must fill same capacity. ಇಬ್ಬರು ಅದೇ ಹುದ್ದೆಯಲ್ಲಿ, ಅಂದರೆ ಒಬ್ಬ plaintiff ಇದ್ದರೆ ಇನ್ನೊಬ್ಬ defendant ಇರಬೇಕು, ಬೇರೆಯವ್ರಿಗೆ ಮೇಲೆ ಮಾಡೋಕ್ಕಾಗಲ್ಲ, ಬೇರೆಯವ್ರ ಮೇಲೆ ಮಾಡೋಕ್ಕಾಗಲ್ಲ, ಅವ್ರ ರಿಲೇಷನ್ ಮೇಲೆ ಇವ್ರ ರಿಲೇಷನ್ ಮೇಲೆ ಅವರು ಮಾಡೋಕ್ಕಾಗಲ್ಲ. ಅವರಿಬ್ಬರಿಗೆ ಸಂಬಂಧಪಟ್ಟಿದ್ದಿರಬೇಕು, plaintiff ಮತ್ತು defendant ಇಬ್ಬರಿಗೂ ಸಂಬಂಧಪಟ್ಟಿದಂಥ ವ್ಯವಹಾರ ಇರಬೇಕು. ಆಮೇಲೆ ನಿಖರವಾದ ಮೊತ್ತ ಇರಬೇಕು, ಅಸರ್ಟೇನ್ಡ್ ಸಮ್, ಇಷ್ಟೇ ದುಡ್ಡು ಅಂತಕ್ಕಂಥದ್ದು ಮೊತ್ತ ಇರಬೇಕು. ಅವ್ರ ಕಡೆನೂ ಇರಬೇಕು, ಇವ್ರ ಕಡೆನೂ ಇರಬೇಕು. ಅಂದರೆ ವಾದಿ ಕಡೆ ಇರಬೇಕು, ಪ್ರತಿವಾದಿ ಕಡೆ ಇರಬೇಕು. Legally recoverable debt, time barred debt ಆಗೋದಿಲ್ಲ. ಕಾನೂನಾತ್ಮಕವಾಗಿ ವಸೂಲಿ ಮಾಡಬಹುದಾದಂತಹ ಸಾಲ ಇದ್ದರೆ ಅದನ್ನು ಬೇಕಾದ್ರೆ ಮಾಡ್ಬೋದು, ಕಾನೂನಿನಂತೆ ವಸೂಲಿಯಾಗಬಲ್ಲ ಸಾಲವಾಗಿರಬೇಕು. ಆವಾಗ ಅದನ್ನು ನೀವೇನು ಮಾಡ್ಬೋದು, ಸೆಟಾಫ್ಗೆ ತಗೊಳ್ಬೋದು. Both sums must be due at the time of suit. ನೋಡಿ, ಈ ದಾವೆಯನ್ನು ಹೂಡುವ ಸಮಯದಲ್ಲಿ ಎರಡೂ ಅಮೌಂಟ್ಗಳು ಡ್ಯೂ ಇರಬೇಕು, ಪೇಮೆಂಟಿಗೆ ಡ್ಯೂ ಇರಬೇಕು. ಅವನು ಇವನಿಗೆ ಕೊಡೋದು ಜವಾಬ್ದಾರಿ ಇರಬೇಕು, ಅವನಿಗೆ ಕೊಡೋದು ಜವಾಬ್ದಾರಿ ಇರಬೇಕು ವಿದಿನ್. ಆಮೇಲೆ ಒಮ್ಮೆ ಈ ಅಮೌಂಟ್ ಪಿಕ್ಚರಿಗೆ ಬಂತು ಅಂತ ಇಟ್ಕೊಳ್ಳಿ, ಬಂದಾಗ ಏನಾಗುತ್ತೆ, ಪಿಕ್ಯೂನರಿ ಜ್ಯೂರಿಸ್ಡಿಕ್ಷನ್ ಪ್ರಶ್ನೆ ಬರ್ತದೆ. ಅಂದರೆ ಆ ಒಂದು ನ್ಯಾಯಾಲಯಕ್ಕೆ ನ್ಯಾಯಾಧಿಕಾರ ಇದೆಯಾ ಆ ಮೊತ್ತದ ವಿಷಯವನ್ನು ಎಡ್ಜುಡಿಕೇಟ್ ಮಾಡಲಿಕ್ಕೆ ಇದೆಯಾ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ನೋಡಬೇಕಾಗ್ತದೆ. ಅಂದರೆ ಪಿಕ್ಯೂನರಿ ನ್ಯಾಯಾಲಯದ ಹಣಕಾಸು ವ್ಯಾಪ್ತಿ ಕೂಡ ಇರಬೇಕು. ಈ ಎಲ್ಲ ಕಂಡೀಷನ್ಗಳು ಓಕೆ ಆದರೆ ಸೆಟ್ ಆಫ್ನ ಕ್ಲೇಮ್ ಮಾಡ್ಬೋದು. ಅದಕ್ಕೆ ಇಲ್ಲೊಂದು ಜಸ್ಟ್ ಉದಾಹರಣೆ, ಸಿಂಪಲ್ ಉದಾಹರಣೆಯನ್ನು ನಾವು ತಗೊಂಡಿದ್ದೀವಿ. A sues B to recover five thousand rupees. A B ಮೇಲೆ ಕೇಸ್ ಹಾಕ್ತಾನೆ. A is plaintiff, B is defendant. ಈಗ B has to give the written statement. B ಏನಾಗ್ತದೆ, ಲಿಖಿತ ಪ್ರತಿವಾದವನ್ನು ಕೊಡಬೇಕು. B claims that A owes three thousand rupees to him. ಅವನು ಏನು ಹೇಳ್ತಾನೆ, ನನಗೆ ಮೂರು ಸಾವಿರ ರೂಪಾಯಿ ದಾವೆದಾರ ಕೊಡಬೇಕು ಅಂತ ಹೇಳ್ತಾನೆ. ಆವಾಗ he can claim a set off of three thousand rupees. ಐದರಲ್ಲಿ ಮೂರು ತೆಗೆದ್ರೆ set off of two thousand, three thousand ಅಲ್ಲ, set off of two thousand rupees. This is two thousand difference ಅಮೌಂಟ್ನ ನಾವು ಕ್ಲೇಮ್ ಮಾಡ್ಬೋದು. Set off of or sorry set off of it's it's correct only, it's correct only. ಇಷ್ಟು ಅಮೌಂಟ್ ಕಡಿಮೆ ಮಾಡಿ ಅಂತ ಹೇಳ್ಬೋದು. He is right. ಇಷ್ಟು ಅಮೌಂಟನ್ನು ಅದರಲ್ಲಿ ಮೂರು ಸಾವಿರನ ಕಡಿಮೆ ಮಾಡಿ ಅಂತ ಹೇಳ್ಬೋದು. ಮೂರು ಸಾವಿರನ ಕಡಿಮೆ ಮಾಡು, ಆವಾಗ ನೆಟ್ ಕೊಡಬೇಕಾದಂಥ ದುಡ್ಡು ಎಷ್ಟಾಗುತ್ತೆ, ಎರಡು ಸಾವಿರ ಆಗುತ್ತೆ. This is what is known as set off. ಆವಾಗ ಡಿಪೆಂಡೆಂಟ್ ಏನು ಕೇಳ್ತಾನೆ, ನನಗೆ ಮೂರು ಸಾವಿರ ರೂಪಾಯಿ ಕೊಡೋದಿದೆ, ಅದನ್ನು ಕಡಿಮೆ ಮಾಡಿ ಅಂಥೇಳಿ ಇವನು ತನ್ನ ಪ್ರೇಯರ್ನಲ್ಲಿ, ತನ್ನ ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಹೇಳ್ಬೋದು ಅಂತಕ್ಕಂಥದ್ದನ್ನು ನಾವು ಈ ಎಕ್ಸಾಂಪಲ್ ನೋಡ್ತೀವಿ. It's a simple concept which is known as a set off. ನೀವು ಯಾರಿಗೆ ವಿದ್ಯಾರ್ಥಿಗಳಿಗೆ ಸೆಟ್ ಆಫ್ ಅಂದರೆ ಏನು ಅರ್ಥ ಗೊತ್ತಿಲ್ಲ ಅನ್ನೋದಕ್ಕೋಸ್ಕರ ಇದನ್ನು ವಿವರವಾಗಿ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. Then what is counter claim? Counter claim is nothing but he will become plaintiff. Practically he will become plaintiff. ತನ್ನದೇ ಆದಂಥ ಒಂದು ಕ್ಲೇಮ್ ಕೇಳುವಂಥದ್ದು. ಆ್ಯಕ್ಚುಲಿ ಪ್ಲೇಂಟಿಫ್ ಮಾಡೋದೇ ಕ್ಲೇಮ್ ಮಾಡ್ತಾನೆ ಅವನು, ಡಿಪೆಂಡೆಂಟ್ ಮೇಲೆ ಕ್ಲೇಮ್ ಮಾಡ್ತಾನೆ. ಇಲ್ಲಿ ಉಲ್ಟಾ ಇವನು ಅವನ ಮೇಲೆ ಕ್ಲೇಮ್ ಮಾಡ್ತಾನೆ, ಅಪೋಸಿಟ್ ಆಗಿ ಇವನು ಅವನ ಮೇಲೆ claim. A counter claim is a separate and independent claim made by the defendant against the plaintiff in the same suit. ಇವ ಅದಕ್ಕೊಂದು ಬೇರೆ ಶೂಟ್ ಹಾಕೋದ್ರ ಬದಲು ನೋಡಿ, ಇವನಿಗೆ ಇನ್ನೊಂದು ಆಪ್ಷನ್ ಇದೆ, ಅವನು ಇವನು ಒಂದು ಪ್ಲೇಂಟಿಫ್ ಆಗ್ಬೋದು ಅವನ ಮೇಲೆ ಡಿಪೆಂಡೆಂಟ್ ಮಾಡಿ. ಅದ್ರ ಬದಲು ನಮ್ಮ ಕಾನೂನು ಏನು ಅವಕಾಶ ಕೊಡುತ್ತೆ ಅಂತಂದರೆ, ನಿಂದು ಏನಾರು ಇದ್ದರೆ ಇದೇ ವಿಷಯಕ್ಕೆ ಸಂಬಂಧಪಟ್ಟದ್ದಿದ್ರೆ ನೀನು ಹೇಳ್ಬೋದು ಅಂತ. ಓಕೆ, ಅವಾಗೇನಾಗುತ್ತೆ, it can be for any right, ಇದೆಲ್ಲ ವಿಷಯಕ್ಕಿರ್ಬೋದು. It can be for any right, cause of action or relief that arose ಆ before or after filing the suit but before filing the written statement. ನೋಡಿ, ನೀವೇನು ಲಿಖಿತ ಪ್ರತಿವಾದವನ್ನು ಸಲ್ಲಿಸುವಂತಹ ಟೈಮ್ ಇರ್ತದಲ್ಲ, ಆ ಟೈಮಲ್ಲಿ ಟೈಮಿಗೆ ಸಂಬಂಧಪಟ್ಟಂತೆ ಅದರ ಹಿಂದಿನ ಯಾವುದೇ ಘಟನೆ ಇರ್ಬೋದು, ಆ ಘಟನೆಯನ್ನು ನೀವೇನು ಮಾಡ್ಬೋದು, ಕೌಂಟರ್ ಆಗಿ ದಾವೆದಾರನ ಮೇಲೆ ಕ್ಲೇಮ್ ಮಾಡ್ಬೋದು. ಅದಕ್ಕೆ ನಾವೇನು ಹೇಳ್ತೀವಿ, ಪ್ರತಿದಾವೆ ಅಂತ ಹೇಳ್ತೀವಿ. We call it as ಪ್ರತಿದಾವೆ, Counter-claim ಎಂದರೆ ಪ್ರತಿವಾದಿ ತನ್ನದೇ ಸ್ವತಂತ್ರ ಬೇಡಿಕೆಯನ್ನು ಅದೇ ಮೊಕದ್ದಮೆಯಲ್ಲಿಯೇ ಫೈ ಪ್ಲೇಂಟಿಫ್ ವಿರುದ್ಧ, ಅಂದರೆ ದಾವೆದಾರನ ವಿರುದ್ಧ, ನಾವು ದಾವೆದಾರನ ವಿರುದ್ಧ ದಾವೆದಾರನ ವಿರುದ್ಧ ಮಾಡುವ ಪ್ರಕ್ರಿಯೆಯನ್ನು ನಾವೇನಂತೀವಿ? Counter Claim ಅಂತೀವಿ. ಇದು ದಾವೆ ಹೂಡುವ ಮೊದಲು ಅಥವಾ ನಂತರ, ಆದರೆ ಲಿಖಿತ ಹೇಳಿಕೆ ಸಲ್ಲಿಸುವ ಮೊದಲು ಕಾಸ್ ಆಫ್ ಆ್ಯಕ್ಷನ್ ಇರಬೇಕು. ಹುಟ್ಟಿದ ಕಾರಣದ ಮೇಲೆ ನೀವು Written Statement ಕೊಡೋದಕ್ಕಿಂತ ಮೊದಲೇ ಆ ರೀತಿಯಾದಂಥ ಕಾರಣ ಇರಬೇಕು, ಕಾಸ್ ಆಫ್ ಆ್ಯಕ್ಷನ್ ಇರಬೇಕು. ಆಮೇಲೆ ಇದನ್ನು ಮಾಡೋಕ್ಕಾಗಲ್ಲ. Written Statement ಸಬ್ಮಿಟ್ ಮಾಡಿದ ಮೇಲೆ ಆಮೇಲೆ ಇದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ನಾವು ನೋಡಬೇಕು, ರೈಟ್? ಸೊ ಇದರ ಉದ್ದೇಶ ಇಷ್ಟೇ, ಅಂದರೆ ಇಬ್ಬರು ವ್ಯಕ್ತಿ ಕೋರ್ಟ್ ಮುಂದೆ ಬಂದರೆ ಅವ್ರದ್ದೊಂದು ಎಕ್ಸ್ಟ್ರಾ ಸೂಟು, ಇವ್ರೊಂದು ಎಕ್ಸ್ಟ್ರಾ ಸೂಟು, ಎರಡು ಸೂಟ್ ಆಗೋದು ಬೇಡ. To avoid multiplicity of suits. Then settle disputes between the parties once for all. ಎಲ್ಲ ವಿಷಯನೂ ಒಂದೇ ಸಲ ಸೆಟ್ಲ್ ಮಾಡುವಂಥದ್ದು ಇದೇನಿದೆ ಕಾನೂನಿನ ಉದ್ದೇಶ ಆಗಿದೆ, ನಮ್ಮ ಸಿ ಪಿ ಸಿಯ ಉದ್ದೇಶ ಆಗಿದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸಬೇಕು, ರೈಟ್? ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಎರಡು ಕೇಸ್ ಲಾಗಳ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಪ್ರಿನ್ಸಿಪಲ್ ಮಾತ್ರ ಬರೆದಿದ್ದೀನಿ ಇಲ್ಲಿ. Jai Jai Ram Manohar Lal versus National Building Material Supply, Gurgaon. Actually ಇದೇನಂತಂದರೆ ಅವರು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ವಿಚಾರದಲ್ಲಿ ಒಂದು ಅಮೆಂಡ್ಮೆಂಟ್ ಥರ ಟ್ರೈ ಮಾಡ್ತಾರೆ ಇವರು. ಅಮೆಂಡ್ಮೆಂಟ್ ಅಮೆಂಡ್ಮೆಂಟ್ ಅಂದರೆ Written Statement ಆಗಿ ಹೋಗಿರುತ್ತೆ, ಆದಮೇಲೆ ಸೂಟ್ಗೆ amendment, pleading amendment, amendment to pleading ಅಂತಾರೆ ಅದಕ್ಕೆ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಅದನ್ನು ವಿವರವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ ಅಮೆಂಡ್ಮೆಂಟ್ ಟು ಪ್ಲೀಡಿಂಗ್ ತಂದಾಗ ಏನಾಗುತ್ತೆ ಅಂತಂದರೆ, ಈ ರೀತಿ ಕ್ಲೇಮ್ ಮಾಡ್ಬೋದೋ ಬಿಡ್ಬೋದೋ ಅಂತುವಂಥ ಒಂದು ಪ್ರಶ್ನೆ ಇದ್ದಾಗ ಆವಾಗ ಕೋರ್ಟ್ ಹೇಳುತ್ತೆ, counter claim is treated as cross suit and can be tried along with the main suit. Main suit ಜೊತೆಗೆ ಅದನ್ನು ನಾವು ಟ್ರೈ ಮಾಡ್ಬೋದು. ಆದರೆ ನೀವು ಇದನ್ನು ಕ್ಲೇಮ್ ಮಾಡಬೇಕು ಅಂತಂದರೆ ಏನು ಮಾಡಬೇಕು? Written Statement ಮಾಡುವ ಸಂದರ್ಭದಲ್ಲೇ ಮಾಡಬೇಕು. It primarily deals with amendment of pleading and its principle is applied analogically to counter claims ಅಂತಕ್ಕಂಥ ತತ್ವವನ್ನು ಈ ಪ್ರಕರಣದಲ್ಲಿ ಹೇಳ್ತಾರೆ. ಇಲ್ಲಿ ಇನ್ನೊಂದು ಪ್ರಕರಣ ಇದೆ, Rohit Singh versus State of Bihar ಪ್ರಕರಣದಲ್ಲಿ counter claim must be based on independent cause of action existing before filing the written statement. ಅದೇ ಹೇಳಿದ್ನಲ್ಲ, ನೀವು ಲಿಖಿತ ಉತ್ತರವನ್ನು ಕೊಡೋದಕ್ಕಿಂತ ಮೊದಲೇ ಏನು ಮಾಡಬೇಕು, ಈ ಒಂದು ಕೌಂಟರ್ ಕ್ಲೇಮನ್ನು ಮಾಡಬೇಕಾಗ್ತದೆ ಅನ್ನೋದನ್ನು, ಅಥವಾ ಸೆಟ್ ಆಫ್ ಆಗಲಿ Counter-Claim ಆಗಲಿ ಮಾಡಬೇಕು ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. So set off and counter claim are powerful procedural tools under C P C that allow defendant, ನೋಡಿ ಪ್ರತಿವಾದಿಗೆ ಕೊಡುವಂತಹ ಅವಕಾಶ ಇದು, to raise his own claim within the same suit. ಅದೇ ಒಂದು ದಾವೆಯಲ್ಲಿ ನೀವು ನಿಮ್ಮ ವಿಚಾರಗಳನ್ನು ಎತ್ತಬೋದು ಅನ್ನೋದನ್ನು. This promotes judicial economy. ಇದರಿಂದ ಏನಾಗುತ್ತೆ, ನೀವು ಮತ್ತೊಂದು ಕೇಸು ಮತ್ತೊಬ್ಬ ವಕೀಲರನ್ನ ಕೊಟ್ಟು ಮತ್ತೆ ಫೈಲ್ ಮಾಡಿ ಕೋರ್ಟ್ ಫೀ ಕೊಟ್ಟು ಅದಕ್ಕೆ ಸಪ್ರೇಟ್ ಓಡಾಡೋದ್ರ ಬದಲು ಇದೇ ಕೇಸಲ್ಲಿ ನೀವು ನಿಮ್ಮದು ಸಮಸ್ಯೆ ಇದ್ದರೆ ಪ್ರತಿವಾದಿಯಾಗಿ ನಿಮ್ಮ ಏನು ಕಾಸ್ ಆಫ್ ಆ್ಯಕ್ಷನ್ ಇರುತ್ತೆ ಅದನ್ನು ಕೂಡ ನೀವು ಕ್ಲೇಮ್ ಮಾಡ್ಬೋದು. ಹೊಸ ಪ್ಲೇಂಟೇ ಹಾಕಬೇಕು ಅಂತೇನಿಲ್ಲ, ನೀವು ನಿಮ್ಮ ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಇವುಗಳನ್ನು ಕ್ಲೇಮ್ ಮಾಡ್ಬೋದು ಅಂತಕ್ಕಂಥದ್ದು. ಸೆಟಾಪ್ ಮತ್ತು ಪ್ರತಿ ದಾವೆಯ ಪ್ರಮುಖ ವಿಧಾನಗಳಾಗಿದ್ದು, ಪ್ರತಿವಾದಿಗೆ ಅದೇ ಮೊಕದ್ದಮೆಯಲ್ಲೇ ತನ್ನ ಬೇಡಿಕೆಯನ್ನು ಮಂಡಿಸಲು ಅವಕಾಶ ನೀಡುತ್ತದೆ. ಇದು ನ್ಯಾಯಾಂಗದ ಸಮಯ ಉಳಿತಾಯ. ಇದರಿಂದ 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 ನ್ಯಾಯಾಂಗದ ಸಮಯ ಉಳಿತಾಯವಾಗುತ್ತದೆ ಮತ್ತು ಅನೇಕ ದಾವೆಗಳ ಅಗತ್ಯ ತಪ್ಪುತ್ತದೆ. ಮಲ್ಟಿಪ್ಲಿಸಿಟಿ ಆಫ್ ಸೂಟ್ಸ್ ಆಗೋದಿಲ್ಲ ಅಂತಕ್ಕಂಥದ್ದನ್ನು ನಾವು ಈ ಒಂದು ಪ್ರಕರಣದಿಂದ ನೋಡ್ಬೋದು. Therefore today I have discussed with you in this unit about set off and counter claim. Counter claim ಇದು ಕೂಡ ನಿಮಗೆ ಶಾರ್ಟ್ ನೋಟ್ಗೆ ಬರುವಂತಹ ಸಾಧ್ಯತೆ ಇರುವುದರಿಂದ ಇದೊಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ ಅಂತ ಹೇಳ್ತಾ, ಇದರ ಉಪಯೋಗವನ್ನು ನೀವು ತೆಗೆದುಕೊಳ್ಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.